ಆಕಿ ಸ್ವಾಸಿಗೆ ಹೇಳಿ ಹೇಳಿ ಸಾಕೈತ್ರಿ ಗೌಡ್ರೆ. ಆ ಕೇಳ್ಕೊತ ಹೇಳಕತ್ತಳ, ಅವರೇ, ಓ ಅತ್ತೆಯವ್ರೇ, ಓ ಅತ್ತೆಯವ್ರೇ, ನೀವೇ ತೆಗ್ನ್ಯಾಗ ಕೂತ್ರ ಚಂದಾಗಿ ನಿಮ್ಮ ತೆಗ್ನ್ಯಾಗ ಕುಂದ್ರಿಸಿಕೆ ಮ್ಯಾಲಿಟ್ಟು ಮಣ್ಣು ಹಾಕಿ ಮ್ಯಾಲೊಂದು ಕಲ್ಲಿಟ್ಟಿಗೆ ಮ್ಯಾಕ್ ಕುಂದ್ರ ತಂದ್ರತಕ್ಕೆ. ನೀವು ಸುಮ್ಮ ಕುಂದ್ರಲ್ಲ. ನಿಮ್ಮವ್ರು ಬೇಕು, ಇಲ್ಲ ನಾ ಇರಬೇಕು, ಇಲ್ಲ ನಾ ಇರಬೇಕು. ನಿಮ್ಮವ್ರು ಏನು ಮಾಡಬೇಕು? ನಿಮ್ಮ ಹೋಗೋದಕ್ಕಿಲ್ಲಿ ಹಳದಾಗ ಒಗಿಬೇಕಂತ ಹೇಳುತ್ತೆ. ಅವ ಹಣಿ ಹಣಿ ಬಡ್ಕೊಂಡ ಮದಿ ಹೆಂಡತಿ ಬಿಟ್ಟಿಗೆ ಮತ್ತೊಂದು ಮಾಡ್ಕೋ ಏನು ಒತ್ತಬೇಕಂತ ಕೇಳಂತ ಮಗ ಅವ. ಮದಿ ಹೆಂಡತಿ ಬಿಟ್ಟಿಗೆ ಮತ್ತೊಂದು ಮಾಡ್ಕೋಗ್ರೆ ಏನು ಹೊತ್ತ ನೀನು ಹೆಂಡತಿ ಕೂತ್ಕೋತಬೇಕನ್ನತ್ತ ಅವ. ಅದಕ್ಕೆ ಎಲ್ಲ ವಿಶೇಷವಾಗಿ ಮೊಬೈಲ್ ಮಾಧ್ಯಮ ಸುಗಂಧ ಬೀರಿ ಭಕ್ತರ ಉದ್ಧಾರ ಮಾಡುವಂಥ ನಮ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಅಂತ ಜೋರಾದ ಆ ಗುರುವಿಗೆ ಅನಂತ ಅನಂತ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಪುರಾಣಪಟುಗಳಾದಂಥ ಸ್ವಸ್ತ್ರೀಯ ಬ್ರಹ್ಮನಿಷ್ಠ ನಾವು ನೀವು ಗುಂಟೂರು ಮೆಣಸಿನ್ಕಾಯಿ ಇರ್ತಾವೆ, ಘನಕಾರ ಇರ್ತಾರೆ, ಅಗಳೇ ಅರ್ಧ ತಿನ್ನೋದಾಗಿಲ್ಲ ನನಗೆ, ಅವ್ರ ಪೈಕಿ ನೀವು ಸ್ವಸ್ತ್ರೀಯ ಬ್ರಹ್ಮನಿಷ್ಠ ಆತ್ಮೀಯ ಸ್ನೇಹಿತರು ಈರಣ್ಣ ಶಾಸ್ತ್ರಿ ಮುತ್ತ ಅಪ್ಪವ್ರು ಕೊಡೋದು ಐದು ನಿಮಿಷ ಟೈಮ್ ಕೊಟ್ಟಾರೆ, ನೇರವಾಗಿ ಹಾಸ್ಯಕ್ಕೆ ಬರಬೇಕು. ಊರ ಹೆಸರುಗಳನ್ನು ಭಾಳ ಮಜೆ ಅದಾವ್ರಿ ಕೊರವರ್ ಸರ್ ಅವ್ರೆ. ಸಿಂದಗಿ ತಾಲೂಕದಾಗ ಬಂದಾಳ ಅಂತ ಊರದ ರೀ, ಅದ್ರಿ ಸಿಂದಗಿ ತಾಲೂಕದಾಗ ಬಂದಾಳ, ಅಫ್ಜಲ್ಪುರ ತಾಲೂಕದಾಗ ಬಡದಾಳ ಅಂತ. ಯಾರಿಗೆ ಬಡದಾಳ ಗೊತ್ತಿಲ್ಲ. ಅಫ್ಜಲ್ಪುರ ತಾಲೂಕದಾಗ ಬಡದಾಳ, ಆಳಂದ ತಾಲೂಕದಾಗ ಮಾಡ್ಯಾಳ ಅಂತ. ಅದಲ್ರಿ ಸರ್. ಆಳಂದ ತಾಲೂಕದಾಗ ಮಾಡ್ಯಾಳ, ಜಮಖಂಡಿ ತಾಲೂಕದಾಗ ತೆರದಾಳ, ಹೌದಿಲ್ರಿ? ಚಿತ್ತಾಪುರ ತಾಲೂಕದಾಗ ಕರದಾಳ, ಕೂಡಿಲ್ ತಾಲದಾಗ ಕೂಡ್ಯಾಳ, ಲಿಂಗಸೂರ್ ತಾಲದಾಗ ಹಡದಾಳ, ಸುರ್ಪುರ್ ತಾಲದಾಗ ಸುಳುದಾಳ, ಯಡ್ರಾಮಿ ತಾಲೂಕ ಕಲಬುರ್ಗಿ ಜಿಲ್ದಾಗ ಕಡಕೋಳ ಅಂತ ಳೋದಾಗೆ ಬರಬೇಕಾಗ್ಯದ. ವಿಶೇಷವಾಗಿ ಅದು ಕಡಕೋಳ ಕಡಿಬಾಗಿಲಾಗ್ಯದ ನಮಗೆ. ಅದಕ್ಕೆ ಇಲ್ಲೆಲ್ಲ ಕೋರ್ವರ್ ಸರ್ ಬಂದಾರ. ನಾ ಸತ್ಯವಾದ ಅಪ್ಪವ್ರ ಪಾದ ಸಾಕ್ಷಿ, ಮಡಿವಾಳಪ್ಪನವ್ರ ಸಾಕ್ಷಿಯಾಗಿ ಹೇಳ್ತೀನಿ, ಪಕ್ಕ ಆಶೀರ್ವಾದ ಭಕ್ತಿ ಇಟ್ಟವ್ರಿಗೆ ಆಗ್ಯದ. ನಮ್ಮ ಮಗಳು ಒಬ್ಬ ಡಾಕ್ಟ್ರ್ ಓದ್ತಾಳ, ಒಬ್ಬ ಸಂಗೀತ ಕಲ್ತಾನ. ಮತ್ತು ಅವ್ರು ಏನಂದು ಎಷ್ಟಾಗ್ಯದಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ನಾ ಹಂಗೆ ಅವಾಗ ಅಪ್ಪರಿಗೆ ಬೆಳಿಗ್ಗೆ ಆರು ಗಂಟೆಗೆ ಹಚ್ತೀನಿ ಫೋನ, ಮಗನೇ ಮಡಿವಾಳಪ್ಪನವ್ರು ಸೇವಾ ಮಾಡ್ಲಕತ್ತಿದಿ, ಒಂದೊಂದು ನುಡಿಗೆ ಒಂದೊಂದು ಲಕ್ಷ ಬರ್ತಾವ, ಒಂದೇ ಪದ್ಯಕ್ಕೆ ನಿನ್ನ ಪಕ್ಕ ಹಲ್ಲಾರು ಸೀರೆ ಸಿಗ್ತದ ಮಗನೇ, ಸೂರ್ಯಚಂದ್ರ ತನ್ನ ಹೆಸರು ಹೇಳ್ಬೇಕಂದ್ರೆ ನಿನ್ನೆ ಹೇಳಿದ್ದ ಗುರುಗಳಿದ್ರಿಗೆ ನಿಮಗೆ ಎ ಬಿ ಪಾಟೀಲ್ ವಾಸ್ತು ತಜ್ಞರು ನನಗೆ ಇಪ್ಪತ್ತು ಲಕ್ಷ ರೂಪಾಯಿ ಪ್ಲಾಟ್ ಕೊಟ್ಟರು ನೋಡಿ, ಎಂಥ ಗುರುಕೃಪ ಅದ. ಒಂದು ಒಂದು ಹದಿನೈದು ದಿನ ಅಂತ ರಿಜಿಸ್ಟ್ರೇಷನ್ ಆಗಿ ಸುಮ್ಮ ಕೊಟ್ಟಾರ ಕಲಬುರ್ಗಿಯಾಗ. ಅದು ಗುರುಕೃಪ ಬೇಕ್ರದು. ಅದಕ್ಕೆ ಆ ಗುರುವಿನ ವರ್ಣನೆ ಮಾಡಿದ್ರೆ ಎಷ್ಟು ಕಡಿಮೆನೇ ಅದ. ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ.
ನಿಮ್ಮ ಆಸೆನೇ ಮಾಡ್ತೀನಿ, ಹೌದಿಲ್ಲ? ಇನ್ನು ಕೇಳ್ರಿ, ಫಸ್ಟಾಗಿ ಮದ್ವೆ ಮಾಡ್ಕೊಳಕ್ಕೆ ಸೊಸಿ ಬಂದಳತ್ರಿ. ಸೊಸಿ ಬಂದ್ಗಳೇನೆ ಅವ್ರ ಅತ್ತಿ ಕೇಳ್ದತ್ತ, ಏ ಸೊಸಿ ಇಲ್ಲಿ ಬಾ ಅಂದಳು. ಯಾಕ? ನಾನು ಮಂಚದ ಮ್ಯಾಗ ಕೂತು ನೀ ಎಲ್ಲಿ ಕುಂತತ್ ಕೇಳಿದ್ರು ಸೊಸಿಗೆ ಅವ್ರ ಅತ್ತಿ. ಅತ್ತೇರೇ ನೀವು ಮಂಚದ ಮ್ಯಾಗ ಕೂತರ ನಾ ಕುರ್ಚಿ ಮ್ಯಾಗ ಕುಂದಿರ್ತೀನಿ ಅಂದಳು. ವಿನಯದಿಂದ ನಡಿಬೇಕಲ್ಲ. ಹೌದು, ನಾನೇ ಕುರ್ಚಿ ಮ್ಯಾಗ ಕೂತು ನೀ ಎಲ್ಲಿ ಕುಂತತ್ ಕೇಳಿದ್ರು ಸೊಸಿಗೆ ಮತ್ತೆ ಅವ್ರ ಅತ್ತಿ. ಅತ್ತೇರೇ ನೀವೇ ಕುರ್ಚಿ ಮ್ಯಾಗ ಕೂತ್ರ ನಾ ತೆಳಗೊಂದು ಚಾಪಿ ಹಸ ಕುಂದಿರ್ತೀನಿ ಅಂದಳು. ತಳಕ್ಕೆ ಬರ್ಬೇಕಲ್ಲೇನಾ? ಹೌದು, ನಾನೇ ಚಾಪ್ ಮ್ಯಾಗ ಕೂತು ನೀ ಎಲ್ಲಿ ಕುಂತತ್ ಕೇಳಿದ್ರು. ಅತ್ತೇರೇ ನೀವೇ ಚಾಪ್ ಮ್ಯಾಗ ಕೂತ್ರ ನನ್ನ ನೆಲದ ಮ್ಯಾಗ ಕುಂದಿರ್ತೀನಿ ಅಂದಳು. ವಿನಯದಿಂದ ನಡಿಬೇಕಲ್ಲ ಅದು. ಹೌದು, ನಾನೇ ನೆಲದ ಮ್ಯಾಗ ಕೂತು ನೀ ಎಲ್ಲಿ ಕುಂತತ್ ಕೇಳಿದ್ರು. ಅತ್ತೇರೇ ನೀವೇ ನೆಲದ ಮ್ಯಾಗ ಕೂತ್ರ ದೊಡ್ಡದೊಂದೊಂದು ಟೊಂಕ್ ಮಟ್ಟ ತೆಗ್ಗ ಹಾಡ್ತೀನಿ ಗಾರಿ, ಆ ತೆಗ್ನ್ಯಾಗ ಕುಂದಿರ್ತೀನಿ ಅಂದ್ರತ್ತ. ಈಟಕರೆ ಬಿಡ್ಬೇಕಾಗಿತ್ತಿಲ್ಲ ನಮ್ಮ ತಾಯಿ. ಹೌದು, ನಾನೇ ತೆಗ್ನ್ಯಾಗ ಕೂತು ನೀ ಎಲ್ಲಿ ಕೂತೆ ಮಾತಾಡ್ಕೇಳಿದ್ರು ನೋಡ್ರಿ. ಆಕಿ ಸೊಸಿಗೆ ಹೇಳಿ ಹೇಳಿ ಸಾಕೈತ್ರಿ ಗೌಡ್ರೆ. ಆ ಕೇಳ್ಕೊತ ಹೇಳಕತ್ತಳ ಅವರೇ, ಓ ಅತ್ತೆಯವ್ರೇ, ಓ ಅತ್ತೆಯವ್ರೇ, ನೀವೇ ತೆಗ್ನ್ಯಾಗ ಕೂತ್ರ ಚಂದಾಗಿ ನಿಮ್ಮ ತೆಗ್ನ್ಯಾಗ ಕುಂದ್ರಿಸಿಕೆ ಮ್ಯಾಲಿಟ್ಟು ಮಣ್ಣು ಹಾಕಿ ಮ್ಯಾಲೊಂದು ಕಲ್ಲಿಟ್ಟಿಗೆ ಮ್ಯಾಗ ಕುಂದಿರ್ತೀನಿ ಅಂದಳು. ನೀವು ಸುಮ್ಮ ಕುಂದ್ರಲ್ಲ, ಮನ್ಯಾಗ ನಮ್ಮ ಅವ್ವ ಅದಾಳ್ರಿ, ಎಂಬತ್ತಾಗೆ ವಯಸ್ಸ, ಕದ ಕಲ್ಯಾಕ ಹಾಕಿದಕ್ಕೆ ವಾರ ವಾರ ಹೋದ್ರೆ ಕೂತು ಗೊತ್ತ ರೋಡು. ಒಂದು ರೊಟ್ಟಿ ಉಂಡು ಸುಮ್ಮ ಕುಂದಿರ್ಬೇಕು. ನಿಮ್ಮ ಕಾಲ ನಾವು ಸಣ್ಣಾಗಿ ಊದಿನ ಕಡ್ಡಾಗಿ ನಾರೇ. ಆ ಅದಕ್ಕೆ ನೀವೆಲ್ಲ ಭಾಳ ವಿಶೇಷವಾಗಿ ಹೇಳಬೇಕಾಗ್ಯದಿನ್ನ. ಅಪ್ಪವ್ರು ನಿನ್ನೊಂದು ಕತೆ ಹೇಳಿದ ಈರಣ್ಣ ಶಾಸ್ತ್ರಿಗಳಿಗೆ ಇನ್ನೊಂದು ಸಲ ಪ್ರಸ್ತಾಪನೆ ಮಾಡ್ಬೇಕಂತ ಹೇಳ್ಯಾರ. ಮೊಬೈಲ್ ಕತೆ ಹೇಳಿದ್ರ ಬುದ್ಧಿ ಒಂದೇ ನಿಮಿಷದಾಗ ಹೇಳಿ ಮತ್ತೆ ನಾನು ನಗಿಸ್ತೀನಿ. ಯಾಕ್ರಿ ಗೊಳಪ್ಪ ಗೌಡ್ರೆ, ಕೋರರ್ಸ್ ಅವ್ರೆ, ಮೊಬೈಲ್ದಾಗ ಒಂದು ಮೆಸೇಜ್ ಬಂದಿತ್ತತ್ತ, ನಿನ್ನೆ ಹೇಳಿನಿ ಮತ್ತೊಮ್ಮೆ ರಿಪೀಟ್ ಹೇಳಂದ್ರೆ ಶಾಸ್ತ್ರಿಗಳು. ಏನು ಬಂತು? ಮದ್ವೆ ಮಾಹಿತಿ ಮೆಸೇಜ ಅಂತ ಬರ್ತತ್ತದು. ಮದ್ವೆ ಮಾಹಿತಿ ಪರಿಚಯ ಅಂದ್ರೆ ಏನೇ? ಅದು ಮೊಬೈಲ್ ಏನಂತದ್ರಿ, ಒಂದನ್ನು ಹೊಡೆದಾಗ ಬೀಗರು ಯಾವೂರಂತೂ ತಿಳಿಯುತ್ತದೆ, ಎರಡನ್ನು ಹೊಡೆದಾಗ ಒತ್ತಿದಾಗ ಬೀಗರ ಮಗಳ ಹೆಸರು ತಿಳಿಯುತ್ತದೆ, ಮೂರನ್ನು ಒತ್ತಿದಾಗ ಆ ಹುಡುಗಿ ಏನು ಓದಿದ್ದಳಂತೂ ತಿಳಿಯುತ್ತದೆ. ಹೇಳ್ತದ ಹಂಗೆ ಮೊಬೈಲ್. ನಾಲ್ಕನ್ನು ಒತ್ತಿದಾಗ ವರದಕ್ಷಿಣೆ ಏನು ಕೊಡುತ್ತದೆ ಅಂತ ತಿಳಿಯುತ್ತದೆ ಅಂತ ಹಿಂಗೆ ಹೇಳ್ಕೋತ ಹೊಂಟಿದ್ದು. ಮತ್ತೆ ಫೋನ್ ಹಚ್ಚನತ್ರಿ ಸರ್, ಏನಂತ ಸರ, ಮದಿ ಹೆಂಡತಿ ಬಿಟ್ಟಿಗೆ ಮತ್ತೊಂದು ಮಾಡ್ಕೋ ಏನು ಒತ್ತಬೇಕಂತ ಕೇಳಂತ ಮಗ ಅವ. ಮದಿ ಹೆಂಡತಿ ಬಿಟ್ಟಿಗೆ ಮತ್ತೊಂದು ಮಾಡ್ಕೋಗ್ರಿ ಏನು ಹೊತ್ತ ನೀನು ಹೆಂಡತಿ ಕೂತ್ಕೋತಬೇಕನ್ನತ್ತ ಅವ. ಅದಕ್ಕೆ ಎಲ್ಲ ವಿಶೇಷವಾಗಿ ಮೊಬೈಲ್ ಮಾಧ್ಯಮ ಬಂದದ. ನೀವೆಲ್ಲ ಕೇಳಿದ್ರಿ ನಾವು ಒಂದೊಂದು ಕತೆಗಳು. ಅಪ್ಪವ್ರ ಏನೋ ಮಡಿವಾಳಪ್ಪನವ್ರದ್ದು ಅಪ್ಪರ ಬಳಿ ಆಶೀರ್ವಾದ ತೊಗೊಂಡಿಕೆ ಒಬ್ಬ ಕಲಬುರ್ಗಿ ಹೋಗಿ ಒಂದು ಲಾಟ್ರಿ ಟಿಕೆಟ್ ತೊಗೊಂಡಂತ್ರಿ. ಲಾಟ್ರಿ ಟಿಕೆಟ್ ತೊಗೊಳೋಣ ಏನಾಗ್ಯದ್ರಿ, ಒಂದು ಕೋಟಿನೇ ಹತ್ತಿದ್ ಸರ್.
ಒಂದು ಕೋಟಿ ಹತ್ರಗಳೇ ಪೇಪರ್ಗೆ ಬಂದಾರೆ. ಪೇಪರ್ಗೆ ಬಂದರೆ ನೀ ನನ್ನ ಮಂದ್ ಮರು ದಿವಸ ಎರಡು ದಿನದಾಗ ರೊಕ್ಕ ತೊಗೊಂಬರ್ಬೇಕಂದ್ರೆ ಇದು ಇವ್ನಿಗೆ ಆರಾಮೇ ತಪ್ಪ್ಯದ್ರಿ. ಆರಾಮ ತಪ್ಪನ ಏನು ಮಾಡಿ ಡಾಕ್ಟ್ರ್ ಬಲ್ಲಿ ಒಯ್ದಾರೆ. ಡಾಕ್ಟರ್ ಸಾಹೇಬ್ರೆ, ನಮ್ಮ ಅಪ್ಪ ಲಾಟ್ರಿ ಕೊಟ್ಟು ತೊಗೊಂಡು ನಾನು ಒಂದು ನೂರು ರೂಪಾಯಿ ಕೊಟ್ಟು ಒಂದು ಕೋಟಿ ಹತ್ತದ್ರಿ. ಇನ್ನು ಸಮಾಧಾನದಿಂದ ಹೇಳ್ಬೇಕ್ರಿ, ಪಗನೆ ಹಾ ಅಂದ್ರೆ ರೊಕ್ಕ ಮುಳುಗ್ತತೆ ಅನ್ನತ್ತ. ಆಯಿತು, ಬೆಡ್ ಮ್ಯಾಗ ಮಲಗಿಸಿದ್ರು. ಒಂದು ಐದು ಲಕ್ಷ ಕೊಡ್ತೀವಿ ಡಾಕ್ಟರ್ ಸಾಹೇಬ್ರ ಅಂತಂದು ಬಂದು ಬೆಡ್ ಮ್ಯಾಗ ಮನಸಿ ಡಾಕ್ಟ್ರ್ ಕೇಳ್ತಾರೆ, ಏನಪ್ಪ ನಿನಗೊಂದು ಇಪ್ಪತ್ತೈದು ಲಕ್ಷ ಹತ್ತಿತ್ತು ಲಾಟ್ರಿ ಟಿಕೆಟ್ ತೊ ತೊಗೊಂಡು ಬಳಕ ಒಂದು ಇಪ್ಪತ್ತೈದು ಲಕ್ಷ ಹತ್ತಿತ್ತಂದ್ರೆ ನೀ ಏನು ಮಾಡ್ತಿ ಅಂತ ಕೇಳ್ದ. ಮಕ್ಕಳು ಮದುವೆ ಮಾಡ್ತೀನಿ ಅಂದ. ಹೌದಿಲ್ಲ? ಮತ್ತು ಐವತ್ತು ಲಕ್ಷ ಹತ್ತಿತ್ತಂದ್ರೆ ಏನು ಮಾಡ್ತಿ ಅಂತ ಕೇಳನತ್ತ. ಐವತ್ತು ಲಕ್ಷ ಹತ್ತಿತ್ತಂದ್ರೆ ಸರ ಹೊಲ ತೊಗೋತೀನಿ, ಮತ್ತು ಏನಾರ ಮತ್ತೆ ಬಿಲ್ಡಿಂಗ್ ಕಟ್ತೀನಿ ಅನ್ನತ್ತ. ಪಗನೆ ಒಂದು ಕೋಟಿನೇ ಹತ್ತಿತ್ತಂದ್ರೆ ಏನು ಮಾಡ್ತೈತಿ ಕೇಳಂತ ಡಾಕ್ಟ್ರ್ ಯಾರಿಗೆ ಪೇಷಂಟಿಗೆ. ಆ ಪೇಷಂಟ್ ಏನತ್ತಂದ್ರೆ, ಡಾಕ್ಟರ್ ಸಾಹೇಬ್ರೆ ಒಂದು ಕೋಟಿನೇ ಹತ್ತಿತ್ತಂದ್ರೆ ನನಗೆ ಅರ್ಧ ಕೊಡ್ತೀನಿ, ನಿನಗೆ ಅರ್ಧ ಕೊಡು. ಡಾಕ್ಟ್ರನೇ ಹಾ ಅನ್ಸತ್ನತ್ತ ಅವನೇ. ಹಾಂ, ಅದಕ್ಕೆ ಆಸೆ ದುಃಖಕ್ಕೆ ಮೂಲ ಅಂತಾರ. ಇನ್ನು ನಾ ಒಂದು ಕತೆ ಹೇಳಿ ಮುಗಿಸ್ಬೇಕತ್ತೀನಿ. ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ. ಎಷ್ಟು ಸಣ್ಣ ಆಗ್ಯದ ನಿಮ್ಮದು ದನಿ. ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ. ಇನ್ನೂ ಕೇಳಿ, ಯಾಕಂದ್ರೆ ಜಗತ್ತ ಎದರಂದು ಉಳ್ದದಂದ್ರ ಬೇ ಯಾಕಂದ್ರೆ ಈ ನಮ್ಮ ಮಹಾ ರುದ್ರಮುನಿ ಶಿವಾಚಾರ್ಯರು ಒಬ್ಬ ಪತಿವ್ರತ ಹೇಳೋದು ಚಪ್ಪ ಜಗತ್ತು ಸೂರ್ಯಚಂದ್ರತನ ಇನ್ನೂ ಏನೂ ಆಗೋದಿಲ್ಲ. ನಮ್ಮ ದೇಶ ಭಾರತ ದೇಶ ಅದ್ರಿ, ಹೌದಿಲ್ರಿ? ಅದಕ್ಕೆ ಇನ್ನು ಕೇಳ್ರಿ, ಒಬ್ಬ ಹೆಣ್ಮಗಳು ಮನೆ ನಡ್ಲಿಕ್ಕೆ ಬಂದಳ ತವ್ವಾರೆ. ಹೊಸ ಮದಿ ಮಾಡ್ಕೊಂಡ್ಕೆ ಮದಿ ಮದಿ ಮಾಡ್ಕೊಂಡು ಮನೆಗೆ ಬಂದಳು. ಒಂದು ಎರಡು ಮೂರು ತಿಂಗಳು ಚಂದಾಗಿ ನಡೆದಳ್ರಿ. ನಡೆದಕ್ಕೆ ರಾತ್ರಿ ಬಾರ ಒಂದಕ್ಕೆ ಹತ್ತಕ್ಕೆ ಹನ್ನೆರಡಕ್ಕೆ ಕುಯ್ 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 ಪಿಟಲ್ ಓದಕತ್ತ ರೀ. ಇಟ್ಟು ಬರ್ರಿ ಅಂದಳು. ನಿಮ್ಮವ್ರು ಬೇಕು ಇಲ್ಲ ನಾ ಇರಬೇಕು, ಇಲ್ಲ ನಾ ಇರಬೇಕು, ನಿಮ್ಮವ್ರು ಏನು ಮಾಡಬೇಕು, ನಿಮ್ಮ ಹೋಗೋದಕ್ಕಿಲ್ಲಿ ಹಳದಾಗ ಒಗಿಬೇಕಂತಳತ್ತ. ಅವ ಹಣಿ ಹಣಿ ಬಡ್ಕೊಂಡತ್ತ ಗಂಡ. ನಮ್ಮ ಅಪ್ಪ ಏನು ಹೇಳಿ ಸತ್ತಾನ ಇಲ್ಲ ಬಗ್ಗೆ ತಾಯಿ ಅದಳ ಜ್ವಾಕ್ ಮಾಡು ಸೇವೆ ಮಾಡು, ನನಗೆ ಆಗಲ್ಲ ಆಗಲ್ಲ ಅಂದ್ರೆ ನಾವು ತಾರು ಮನೆ ರೈಟ. ಎಂಥದ್ದು ನೀವು ಪಗನೆ ನಮಗೆ ಕೀಲಿ ಹಾಕ್ರಿ ಕೆಮ್ಮದ್ರೆ ಗುಮ್ತೀರಿ ಮೂಲೆ ಹಾಕಿ ನಮಗೆ, ಹೌದಿಲ್ರಿ? ಆನೂ ಸಾಕಾಯ್ತು. ಅವುಗರ ಒಯ್ದು ಕಿಲಿ ಹರಿದಾಗ ಒಗ್ಯಾಮ. ಕಿಲೆ ಬಾಜು ಹಳ್ಳ್ಯಾಗ ಸುಂಟಣದಾಗ ನಮ್ಮ ಅತ್ತೆ ಅದಾಳ. ಅತ್ತಿ ಕರ್ಕೊಂಬ ಮನೆ ಖಾಲಿ ಆತ. ರಾತ್ರಿ ಒಂದು ಕೊಯ್ದು ಅವು ಹೊಳ್ಯಾಗ ಒಗ್ಯಾಮ ಅಂದ್ಗಳೇನೆ ಬುತ್ತಿ ಮಾಡಿ ಕೊಟ್ಟಳ್ರಿ. ಹೋಗಿ ಅವ್ರ ಅತ್ತಿ ಕರ್ಕೊಂಬಂದ ಓಸು ಮಂದಿ ರಾತ್ರಿ ಎಂಟಕ್ಕೆ ಊಟ ಮಾಡಿದ್ರು. ಊಟ ಮಾಡಿ ಗಂಡಗೆ ಹೊರಗೆ ಆಸೆ ಮನ್ಸಲ್ರಿ. ಆ ರೋಗ ಅವ್ರ ಅವ್ರ ಅತ್ತಿಗೆ ದೇವ್ರ ಮನ್ಯಾಗ ಪಲಂಗ್ ಮನ್ಸರು ಗಾದಿ ಮೇಲೆ. ರಾತ್ರಿ ಬಾರ ಒಂದ್ರ ತಾನ ಬಾಂಡೆ ತೊ ತೊಳೆದಳ್ರಿ. ಬಾರ ಒಂದಾಗನ ಹೋಗಿ ಹೋಗಿ ಗಂಡಗೆ ಎಬ್ಸಳು ರೀ, ಹೇಳಿ ಎಲ್ಲರೂ ಮಕ್ಕೊಂಡ್ರೆ ಕಟ್ಕೊಳ್ದಾಗಂದ್ರು. ಆದ್ರೂ ಬುದುಂಗುನಿ ಆ ರೋಗ ಗೋಣಿ ಚೀಲ ತೊಗೊಂಡು ಎದ್ದದ ಅದು ಒಯ್ದು ಚೀಲ ಹಾಕೊಂಡು ಹೋಗಿ ಅವ್ರು ಹರಿದಾಗ. ಮತ್ತೆ ಏನಂತ ರೀ, ಇಲ್ಲಿ ಬರ್ರಿ, ನಿಮ್ಮವ್ವ ನಮ್ಮವ್ವ ದೇವ್ರ ಮನ್ಯಾಗ ಗಾದಿ ಮೇಲೆ ಮಕ್ಕೊಂಡಾರ ಪಲಂಗ್ ಮೇಲೆ, ನಮ್ಮವ್ವ ಆ ಕಡೆ ಮಕ್ಕೊಂಡಳ, ಯಾರು ಅವ್ರ ಅತ್ತಿ, ನಿಮ್ಮವ್ವ ಈ ಕಡೆ ದಂಡಿ ಮಕ್ಕೊಂಡಾಳ. ಲೈಟರೇ ಆಫ್ ಮಾಡಿ ಬಂದೀನಿ ರೂಮ್ನ್ಯಾಗ. ಪಗಾನೆ ಮನ್ ನಮ್ಮ ಹೋಗೋದೋಗ್ದಂದ್ರೇನೆ ಅವ್ರು ಬೀಗ ಬೀಗತೇನು ಮಾಡ್ರಿ ಅವರೇ, ನಾ ಆ ಕಡೆ ಮಕ್ಕೋ ಈ ಕಡೆ ಮಕ್ಕೋ ಈ ಕಡೆ ಕದಲಿ ಬಿದಲಾಗಿ ಅವ್ರ ಅವ್ನ ಆ ಕಡೆ ದಾಂಡಿ ರಾತ್ರಿ ದಾಂಡಿ ಮಕ್ಕೊಂಡಾಳ್ರಿ. ಮತ್ತೇನಾಯ್ತು, ಹಂಗೆ ಕತ್ತಲಾಗ ಹೋಗೋಣ, ಅದಕ್ಕೆ ಚೀಲ ಹಾಕೊಂಡು ನಡೆದೆ ಬಂದ್ರಿ ಇಬ್ಬರು ಹಳ್ಳಕ್ಕ. ಆಯ್ತಾಕಿ ಹೆಣ್ತಿ ಹಿಂದ ಅವ ಗಂಡ ಮುಂದ ಕಿಲ್ಲೆ ಡಿಬ್ಬ್ಯಾಗ ನಮ್ಮ ಬಸನಗೌಡ್ರ ಹೋಟೆಲ್ ಬಲ್ಲಿ ನಿಂತ್ರ ಅವ ಅವ್ನ ಹೆಣ್ತ್ರಿ. ಅವ ದೂರ ಅಲ್ಲಿ ಹೋಗಿ ಹಳ್ಳದ ದಂಡಿಗೆ ಬ್ರಿಡ್ಜ್ ಮೇಲೆ ಹೋಗಿ ನಿಮ್ಮ ಮುದುಕಿಗೆ ಒಗಿಬೇಕಂತ ಚೀಲದ ಬಾಯಿ ಬಿಚ್ಚಿ ನೋಡ್ತಾ ಬುದುಗುನಿ ಎದ್ದೆ ಕೂತ್ರು ಇದು. ಅವರೇ ಆ ರವಿ ಇದ್ದವ್ರು ಹತ್ತಿದ್ದಳತ್ರಿ. ಎಂತೆ ದೂರ ನಿಂತಲ್ಲಿ ಡಿಬ್ಬ್ಯಾಗ ಒದಲಕತ್ನತ್ತ, ಏ ಅತ್ತಿ ಕರ್ತಾಳ ಬಾ ಅನ್ನತ್ತ. ಆಕಿ ತಮ್ಮತ್ತನೇ ಮಾಡ್ಯಾಳ, ಅದು ಕೊಯ್ದು ಒಗೀತ್ ಕಳಿಸಿಲ್ಲ ನಿನಗಂತ. ಹಳೇದಾರು ನಿಮ್ಮ ಕೈ ಮುಗಿತೀನ್ರಿ. ಏ ಅವು ಕರ್ತಾಳ ಬಾ ಅನ್ನತ್ತ, ಆಕಿ ತಮ್ಮವನೇ ಮಾಡ್ಯಾಳ, ಅದು ಕೊಯ್ದು ಒಗಿಲಿಲ್ಲ ಹೋಗಿ. ಮತ್ತೇನು ತುಂಬಿ ಹರೆ ಹಳದಾಗ ಚೀಲದ ಬಾಯಿ ಬಿಚ್ಚಿಕೆ ಒಗೆದ್ಬಿಟ್ಟು ಹೋಯ್ತ ಕಡೆ ಬಿಡೋದು. ಆಯ್ತು ಇಬ್ರು ಕೈ ಕೈ ಹಿಡ್ಕೊಂಡು ನಮ್ಮ ಅತ್ತೆರ ಸತ್ಳು, ನಾ ಇಬ್ಬರೇ ಗಂಡ ಅಂತ ಜೊತೆ ಸಂತೋಷ ಆಗಿ ಗಂಡನ ಕೈ ಹಿಡ್ದಕ್ಕೆ ಹಾಡ ಹಾಡಕತ್ತಳು. ನಮ್ಮ ಅತ್ತೆ ಕೈಲಾಸಕ್ಕೆ ಹೋಗಿರ್ತಕ್ಕೆ ಹೆಂಗೆ ಹಾಡಕತ್ತಳು, ಹೇಳಿದ ಕೆಲಸ ಮುಗುದೈತೆ ಮನಸ್ಸಿಗೆ ಸಂತೋಷ ಭಾಳ ಐತೆ, ಹೇಳಿದ ಕೆಲಸ ಮುಗುದೈತೆ ಮನಸ್ಸಿಗೆ ಸಂತೋಷ ಭಾಳ ಐತೆ. ಹೆಣತಿ ಹಾಡೋಡು ಅವ್ವರೇ ಹೆಂಡತಿ ಅಪೋಸಿಟ್ ಇವ ಶುರು ಮಾಡ್ದ ಗಂಡ ಅವನ ಹಾಡ ಕೇಳ್ರಿ. ಹೇಳಿದ ಕೆಲಸ ಮುಗುದೈತಿ ಮನೆಗೆ ಹೋದರೆ ತಿಳಿತೈತಿ. ಕಿಲಿ ಬಿತ್ತು ನೋಡು ಬಿರಿ ಹತ್ತೆ ಅದಿಲ್ಲ ಟ್ಯೂಬ್ಲೈಟ್ ಸುಮ್ಮನೆ ಕೂತಿರ್ಲಿ ಬೆಲ್ಲ ಹೊಡೆದು ಕಲ್ಕೋತಂಗೆ. ಹೇಳಿದ ಕೆಲಸ ಮುಗುದೈತಿ ಮನೆಗೆ ಹೋದರೆ ತಿಳಿತೈತಿ, ಲೊಲ್ಲೆ ಲಾ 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 ಹೋಯ್ತ ಕಡೆ ಹಳದಾಗ. ಅವರೇ ಈಟು ಆಟ ಮನಿ ಸನೇಕೆ ಹೋಗ್ಯಾರ, ಅದು ಮುಂಜಾನೆ ಆರಕ್ಕೆ ಹೊಡ್ಲಿಕ್ಕತ್ತದ ಕಸ ಮುದುಕಿ ಆರು ಗಂಟೆ ನಸುಕಿನಾಗ ಹೊಡ್ಲಿಕ್ಕತ್ತದ. ಗಂಡು ಕಣ್ಣು ಸ್ವಲ್ಪ ರೀಕಿ ನಿಮ್ಮವ್ರೆ ನಮ್ಮವ್ರೆ ಯಾತ ಕೇಳ್ತಾಳ ನಿಮ್ಮವ್ವ ಲಲ್ಲೆ ಲಾ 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 ತಮ್ಮ ಸಾಯ್ಲಿ ತಮ್ಮ ಸತ್ತಿ ತಿಮ್ಮನೆ ಸತ್ತಿದ್ನತ್ತ. ಅದಕ್ಕೆ ಸುಮ್ಮ ಒಂದು ಐದೈದು ನಿಮಿಷ ಭಾಳ ಜನ ಬರ ಬೇಲೂರು ಮಂದಿ ಬಂದಿರಿ, ಹೆಣ್ಮಕ್ಳು ಬರಬೇಕು. ಅದಕ್ಕೆ ಇನ್ನೂ ಕೇಳು ಒಬ್ಬೊಬ್ರು ಒಂದೊಂದು ಸಾಹಿತಿಗಳು, ಎಲ್ಲ ದೇವರು ಅನ್ನೋರು ನಾವೇ, ಎಲ್ಲ ಅನ್ನೋರು ನಾವೇ, ಇಲ್ಲದ ದೇವರ ಮಾಡಿ ಇಟ್ಟವರು ನಾವೇ, ಸಾಲ ಮಾಡಿ ಅಡಿ ಕೊಟ್ಟವರು ನಾವೇ, ಇಲ್ಲದ ದೇವರ ಮಾಡಿ ಇಟ್ಟವರು ನಾವೇ, ಸಾಲ ಮಾಡಿ ಅಡಿ ಕೊಟ್ಟವರು ನಾವೇ, ನಮ್ಮ ದೇವರ ಬಾಳ ಸತ್ಯ ಅಂತ ಗುಲ್ಲ ಮಾಡಿ ಗೊಬ್ಬಿ ಕುಟ್ಟೋರು ನಾವೇ, ಎಲ್ಲ ದೇವರು ಅನ್ನೋರು ನಾವೇ, ಕುರಿ ಕೊಯ್ದು ದೇವರ ಮಾಡೋರು ನಾವೇ, ಮಾರಿ ನೋಡಿ ನೋಡಿ ನೀಡೋರು ನಾವೇ. ಯಾಕ ಮಲ್ಕಣ ಮಾಡಿದ ಮಗನೇ ನೀ? ಕುರಿ ಕೊಯ್ದು ದೇವರ ಮಾಡೋರು ನಾವೇ, ಮಾರಿ ನೋಡಿ ನೋಡಿ ನೀಡೋರು ನಾವೇ, ದೇವರ ಹೆಸರಲ್ಲಿ ದೇವರ ದೀನ್ ಹೊಡೆದು ಕುಡಿದು ಕಚ್ಚಿ ಕಳೆದು ಕುಣಿದವರು ನಾವೇ. ನಮಸ್ಕಾರ. ಮತ್ತೆ ನಾಳೆಗೆ ಆಡ್ತೀವಿ ನೋಡಿದೆವು.